Hi hello friends, welcome back to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡ್ತಾ ಹೋದರೆ G P S T R Kannada ಪೇಪರನ್ನು ನೋಡ್ತಾ ಹೋಗೋಣ. ಇದು ಎರಡು ಸಾವಿರದ ಇಪ್ಪತ್ತ ಎರಡರ ಪ್ರಶ್ನೆ ಪತ್ರಿಕೆ. ಸೊ ಪೇಪರ್ ಒನ್ ಆಗಿರುತ್ತೆ. ಸೊ ಅದರಲ್ಲಿ ಮೇನಾಗಿ ನೋಡ್ತಾ ಹೋದರೆ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಮೇನು ಟ್ವೆಂಟಿ ಫೈವ್ ಕ್ವಶನ್ಸ್ ಇರುತ್ತೆ ಸ್ನೇಹಿತರೆ. ಸೊ ಇಪ್ಪತ್ತ ಐದು ಕ್ವಶನ್ಸ್ಗಳು ಕನ್ನಡ ಬರ್ತಾ ಹೋಗುತ್ತೆ. ಸೊ ಅದರ ಇವತ್ತು ನಾವು ನೋಡ್ತಾ ಹೋಗೋಣ. ಸೊ ಫಸ್ಟ್ ಕ್ವಶನ್ ನೋಡ್ತಾ ಹೋದರೆ ಇವು ಅನುನಾಸಿಕ ಅಕ್ಷರಗಳು ಅಂತ ಕೊಟ್ಟಿದ್ದಾರೆ. ಆ, ಇ, ಉ, ಎ, ಖ, ಟ, ಢ, ತ, ಇನ್ಯ ಇನ್ಯ, ಣ, ನ, ಯ, ರ, ಲ, ವ. ಸ್ನೇಹಿತರೆ, ನಾವು ನೋಡ್ತಾ ಹೋದ್ರೆ ಫಸ್ಟ್ ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದನೇ ಆಪ್ಷನ್ ಏನಿದೆಯೋ ಆ, ಇ, ಉ, ಎ ಅಂತಕ್ಕಂಥದ್ದು, ಇದನ್ನು ನಾವು ದೀರ್ಘ ಸ್ವರಗಳು ಅಂತ ಹೇಳ್ತೀವಿ, ಹೌದಾ? ಸೊ ದೀರ್ಘ ಸ್ವರಗಳಂತ ಹೇಳ್ತೀವಿ. ಸೊ ಹಾಗಾಗಿ ಸಾರಿ ದೀರ್ಘ ಸ್ವರಗಳು. ನೆಕ್ಸ್ಟು ಕ, ಟ, ಡ, ತ ಏನಿದೆಯೋ ಇದನ್ನು ನಾವು ಮಹಾಪ್ರಾಣ ಅಕ್ಷರಗಳು ಅಂತ ಕರಿತೀವಿ, ಮಹಾಪ್ರಾಣ ಅಕ್ಷರಗಳು. ಸೊ ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಇಲ್ಲಿ ಮೂರನೇದು ಏನಿದೆಯೋ ಇದನ್ನು ನಾವು ಅನುನಾಸಿಕ ಅಕ್ಷರ, it means ನಾಸಿಕ ಅಂತ ಹೇಳಿದರೆ ಮೂಗು ಅಂತ ಹೇಳ್ತೀವಿ. ಮೂಗಿನ ಸಹಾಯದಿಂದ ಉಚ್ಚರಿಸ್ತಕ್ಕಂಥ ಅಕ್ಷರಗಳನ್ನ ನಾವು ಅನುನಾಸಿಕ ಅಕ್ಷರಗಳು ಅಂತ ಕರಿತಾ ಹೋಗ್ತೀವಿ. ಇನ್ನು ಯಾರಲ್ಲವ ಅಂತಕ್ಕಂಥ ನಾವು ಅವರ್ಗೀಯ ವ್ಯಂಜನಗಳಂತ ಕರಿತೀವಿ, ಅವರ್ಗೀಯ. ಓಕೆ, ಸೊ ಅವರ್ಗೀಯ ವ್ಯಂಜನಗಳು. ಆನ್ಸರ್ ಆಪ್ಷನ್ ಮೂರು ಇನ್ಯಾ ಇನ್ಯಾ ನಾನಾ ಅಂತಕ್ಕಂಥದ್ದು ಅನುನಾಸಿಕ ಅಕ್ಷರ ಅಂದರೆ ಮೂಗಿನ ಸಹಾಯದಿಂದ ಉಚ್ಚಾರ ಮಾಡ್ತಕ್ಕಂಥ ಅಕ್ಷರಗಳಾಗಿರುತ್ತೆ. ಆಪ್ಷನ್ ಮೂರು ಇದರ ಜೊತೆಗೆ ಮಾನು ಸಹ ಸೇರ್ಕೊಳ್ಳುತ್ತೆ, ಮಾ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಹೀಗಿದೆ, ರೂಢನಾಮಕ್ಕೆ ಉದಾಹರಣೆಯಾದ ಪದವಿದು ಅಂತ ಕೊಟ್ಟಿದ್ದಾರೆ. ಮನುಷ್ಯ, ಕಾವೇರಿ, ವ್ಯಾಪಾರಿ ಮತ್ತು ಹೊಸದು. ರೂಢನಾಮ ಅಂತ ನೋಡ್ತಾ ಹೋದರೆ ನಾಮಪದದಲ್ಲಿ ನಾವು ಮೂರು ರೀತಿ ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ನಾಮಪದದಲ್ಲಿ ಅಂಕಿತನಾಮ ಆ್ಯಂಡ್ ರೂಢನಾಮ, ಅನ್ವರ್ಥನಾಮ. ಅನ್ವರ್ಥನಾಮ. ಸೊ ಅಂಕಿತನಾಮ ಅಂತ ಹೇಳಿದ್ರೆ ನಾವು ಇಟ್ಟಂತಹ ಹೆಸರು, ನಾವು ನಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ಇಟ್ಕೊಂಡಂಥ ಒಂದು ಹೆಸರುಗಳನ್ನು ನಾವು ಅಂಕಿತನಾಮ ಅಂತ ಕರಿತೀವಿ. ರೂಢನಾಮ ಅಂತ ಅಂದರೆ ರೂಢಿಯಿಂದ ಬಂದಿರತಕ್ಕಂಥದ್ದು, ಅನಾದಿ ಕಾಲದಿಂದಲೂ ಬಂದಿರತಕ್ಕಂಥ ಒಂದು ಹೆಸರುಗಳೇನಿರುತ್ತೋ ಸೊ ಅದನ್ನು ರೂಢನಾಮಕ್ಕೆ ಸೇರಿಸ್ತಾ ಹೋಗ್ತೀವಿ. ಅನ್ವರ್ಥನಾಮ ಅಂತ ಹೇಳಿದರೆ ಅರ್ಥಕ್ಕೆ ಅನುಸಾರವಾಗಿ, ಅಂದರೆ ಅವರು ಮಾಡ್ತಕ್ಕಂಥ ಉದ್ಯೋಗಕ್ಕೆ ಅನುಸಾರವಾಗಿ ಇರ್ತಕ್ಕಂಥ ಒಂದು ನಾಮ ಅಥವಾ ಹೆಸರುಗಳನ್ನ ನಾವು ಅನ್ವರ್ಥನಾಮ ಅಂತ ಕರಿತೀವಿ. ಇಲ್ಲ ನೋಡ್ತಾ ಹೋದರೆ ಹೊಸದು ಅಂತಕ್ಕಂಥದ್ದು ಒಂದು ನಾಮಪದಕ್ಕೆ ಸೇರ್ಕೊಳ್ಳೋದಿಲ್ಲ. ಸೊ ಹಾಗೆ ಇದನ್ನ ಲೆಫ್ಟ್ ಮಾಡ್ತಾ ಹೋಗೋಣ. ಇನ್ನು ಮನುಷ್ಯ ಅಂತಕ್ಕಂಥದ್ದು ರೂಢನಾಮದಿಂದ ಬರ್ತಕ್ಕಂಥದ್ದು, ರೂಢಿಯಿಂದ ಬಂದಿರತಕ್ಕಂಥದ್ದಾಗಿರುತ್ತೆ. ಕಾವೇರಿ ಅಂತಕ್ಕಂಥದ್ದು ಇದು ಅಂಕಿತ ನಾಮ, ಅಂದರೆ ನಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ನಾವು ಇಟ್ಕೊಂಡಿರ್ತಕ್ಕಂಥ ಒಂದು ಹೆಸರಾಗಿರುತ್ತೆ ಸ್ನೇಹಿತರೆ. ಇನ್ನು ವ್ಯಾಪಾರಿ ಅಂತ ಹೇಳಿದ್ರೆ ಅದು ಹುದ್ದೆಗೆ ಅನು ಅನುಗುಣವಾಗಿ ಬಂದಿರತಕ್ಕಂಥ ಅವ್ರು ಮಾಡ್ತಾ ಒಂದು ಕೆಲಸಕ್ಕೆ ಸಂಬಂಧಪಟ್ಟಂಥ ವ್ಯಾಪಾರಿ ಅಂತ ಹೇಳ್ತೀವಿ. ಸೊ ಇದೊಂದು ನಾವು ಅನ್ವರ್ಥನಾಮ ಅಂತ ಹೇಳ್ತೀವಿ, ಅನ್ವರ್ಥ. ಸೊ ಆನ್ಸರ್ ಆಗಿ ರೂಢನಾಮಕ್ಕೆ ಉದಾ ಉದಾಹರಣೆ ಅಂತ ಹೇಳಿದ್ರೆ ಆಪ್ಷನ್ ಒಂದು ಮನುಷ್ಯ ಆಗಿರುತ್ತೆ. ಅಷ್ಟು ಇಷ್ಟು ಹಲವು ಪದಗಳು ಈ ವ್ಯಾಕರಣಾಂಶಕ್ಕೆ ಸೇರಿದಾವೆ. ಅಷ್ಟು ಇಷ್ಟು ಹಲವು ಅಂತಕ್ಕಂಥದ್ದು ಸೊ ಗುಣವಾಚಕ, ಪರಿಮಾಣವಾಚಕ, ಸಂಖ್ಯೆಯ ವಾಚಕ, ಭಾವನಾಮ. ಸ್ನೇಹಿತರೆ, ಗುಣವಾಚಕ ಅಂತ ಹೇಳಿದರೆ ಒಂದು ವಸ್ತುವಿನ ಅಥವಾ ಒಬ್ಬ ವ್ಯಕ್ತಿಯ ಗುಣವನ್ನು ನಿರ್ಧಾರ ಮಾಡ್ತಕ್ಕಂಥ ಒಂದು ಪದಗಳಾಗಿರುತ್ತೆ, ವಾಚಕಗಳಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದರೆ ಈಗ ಬಿಳಿಯ ಅಂತ ಹೇಳ್ತೀವಿ, ಹೌದಾ? ಸೊ ಕರಿಯ, ಬಿಳಿಯ ಆಗಿರ್ಬೋದು, ಅಥವಾ ಈ ಒಂದು ದೊಡ್ಡವನು ಚಿಕ್ಕವನು ಅಂತಕ್ಕಂಥದ್ದಾಗಿರ್ಬೋದು. ಸೊ ಈ ರೀತಿ ಒಬ್ಬ ವ್ಯಕ್ತಿ ಅಥವಾ ಒಂದು ವಸ್ತುವಿನ ಗುಣವನ್ನು ಅಳಿತಕ್ಕಂಥದ್ದನ್ನ ಗುಣವಾಚಕ ಅಂತ ಕರಿತೀವಿ. ಪರಿಮಾಣವಾಚಕ ಅಂತ ಹೇಳಿದರೆ ಅಳತೆಯನ್ನು ಮಾಪನ ಮಾಡ್ತಕ್ಕಂಥ ಪರಿಮಾಣವಾಚಕ ಬರ್ತದೆ. ಅಂದರೆ ಫಾರ್ ಎಕ್ಸಾಂಪಲ್ ಅಷ್ಟು ಇಷ್ಟು ಹಲವು ಕೆಲವು, ಸೊ ಇದೆಲ್ಲ ಬರ್ತಕ್ಕಂಥದ್ದು ಪರಿಮಾಣವಾಚಕಕ್ಕಾಗಿರುತ್ತೆ. ಇನ್ನು ಸಂಖ್ಯೆಯ ವಾಚಕ ಅಂತ ಹೇಳಿದರೆ ಸಂಖ್ಯೆಯ ವಾಚಕದಲ್ಲಿ ಯಾವ ರೀತಿ ಬರುತ್ತೆ ಅಂತ ಹೇಳಿದರೆ ಈಗ ಲಕ್ಷಾಂತರ ಅಂತ ಆಗಿರ್ಬೋದು ಸ್ನೇಹಿತರೆ, ಲಕ್ಷಾಂತರ ಆಗಿರ್ಬೋದು, ಅಥವಾ ಈ ಒಂದು ಮೂರನೆಯ ಮೂರನೆಯ ಓಕೆ ಮೂರು ಅಂತಕ್ಕಂಥದ್ದು ಬರೋದಿಲ್ಲ, ಮೂರನೆಯ, ಆರನೆಯ, ಒಂದನೆಯ, ಸೊ ಈ ರೀತಿಯಾಗಿರಬಹುದು ಲಕ್ಷಾಂತರ ಅಥವಾ ಮೂರನೆಯ ಒಂದು. ಸೊ ಈ ರೀತಿ ನಾವು ಹೇಳ್ತೇವೆ, ಅದನ್ನು ಸಂಖ್ಯೆಯ ವಾಚಕ ಅಂತ ಹೇಳ್ತೀವಿ. ಇನ್ನೂ ಒಂದು ಬರುತ್ತೆ ಸಂಖ್ಯಾವಾಚಕ, ಸಂಖ್ಯಾವಾಚಕ ಬೇರೆ ಬರುತ್ತೆ. ಸೊ ಸಂಖ್ಯಾವಾಚಕ ಅಂತಕ್ಕಂಥದ್ದು ಒಂದು, ಎರಡು, ಮೂರು, ಹತ್ತು, ಇಪ್ಪತ್ತು, ಸೊ ಈ ರೀತಿ ಸಂಖ್ಯೆಗಳನ್ನ ಸೂಚಿಸ್ತಕ್ಕಂಥದ್ದು ಸಂಖ್ಯಾವಾಚಕ ಆಗಿರುತ್ತೆ. ಬಟ್ ಸಂಖ್ಯೆಯ ವಾಚಕ ಅಂತ ಹೇಳಿದಾಗ ಅಲ್ಲಿ ಕಂಪ್ಲೀಟಾಗಿ ನಂಬರ್ಸ್ ಬರೋದಿಲ್ಲ, ಲಕ್ಷಾಂತರ, ಕೋಟ್ಯಾಂತರ, ಸೊ ಈ ರೀತಿ ಬರ್ತಕ್ಕಂಥದ್ದು ನಾವು ಸಂಖ್ಯೆಯ ವಾಚಕ ಅಂತ ಹೇಳ್ತೀವಿ. ಇನ್ನು ಭಾವನಾಮ ಅಂತ ಹೇಳಿದಾಗ ಇದೊಂದು ಈಗ ಫಾರ್ ಎಕ್ಸಾಂಪಲ್ ನಾವು ನೋಡ್ತಾ ಹೋದರೆ ಬಿಳಿದರ ಭಾವ ಬಿಳುಪು ಅಂತ ಹೇಳ್ತೀವಿ, ಹೌದಾ? ಸೊ ಕರಿದರ ಭಾವ ಕಪ್ಪು. ಸೊ ಇದನ್ನು ನಾವು ಭಾವನಾಮ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ಆನ್ಸರ್ ಯಾವ್ದು ಬರುತ್ತೆ? ಆಪ್ಷನ್ ಎರಡು ಪರಿಮಾಣವಾಚಕ. ಇದು ಅಷ್ಟು ಇಷ್ಟು ಹಲವು ಇದೆಲ್ಲ ಪರಿಮಾಣವಾಚಕದಲ್ಲಿ ಬರುವಂಥ ಪದಗಳಾಗಿರುತ್ತೆ. ಹೊಳೆಯಿಂದ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳಿದರೆ ಹೊಳೆಯಿಂದ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು? ಪ್ರಥಮ, ಷಷ್ಠಿ, ಚತುರ್ಥಿ ಆ್ಯಂಡ್ ತೃತೀಯ. ಸೊ ನೋಡ್ತಾ ಹೋದರೆ ಪ್ರಥಮದಲ್ಲಿ ಯಾವ್ದು ಬರುತ್ತೆ ಸ್ನೇಹಿತರೆ? ಪ್ರಥಮ ಬಂದು ಹೂ ಬರುತ್ತೆ, ಪ್ರಥಮ ಹೂ. ದ್ವಿತೀಯ ಅನ್ನು, ದ್ವಿತೀಯ ಹಣ್ಣು ಬರುತ್ತೆ. ಆ್ಯಂಡ್ ತೃತೀಯ ಬಂದು ಇಂದ, ಚತುರ್ಥಿ ಗೆ ಅಥವಾ ಕೆ ಬರುತ್ತೆ. ಆ್ಯಂಡ್ ಪಂಚಮಿ ಬಂದು ದೆಸೆಯಿಂದ, ಆ್ಯಂಡ್ ಷಷ್ಠಿ ಆ ಬರುತ್ತೆ, ಸಪ್ತಮಿ ಅಲ್ಲಿ. ಸೊ ಹೀಗಿರಬೇಕಾದ್ರೆ ಹೊಳೆಯಿಂದ ಇಂದ ಅಂತಕ್ಕಂಥದ್ದು ಇಲ್ಲಿ ಇರ್ತಕ್ಕಂಥ ಒಂದು ವಿಭಕ್ತಿ. ಸೊ ಆನ್ಸರ್ ಆಪ್ಷನ್ ನಾಲ್ಕು ತೃತೀಯ ವಿಭಕ್ತಿಯಾಗಿರುತ್ತೆ.
ಮುಂದಿನ ಪ್ರಶ್ನೆ, ಆದೇಶ ಸಂಧಿಗೆ ಉದಾಹರಣೆಯಾದ ಪದವಿದು. ಮೈದೋರು, ಮಹಾತ್ಮ, ಅಜಂತ, ತನ್ಮಯ. ಆದೇಶ ಸಂಧಿ ಅಂತ ಹೇಳಿದ್ರೆ ನಾವು ನೋಡ್ತಾ ಹೋದ್ರೆ ಸ್ನೇಹಿತರೆ, ಆದೇಶ ಸಂಧಿ ಏನಾಗುತ್ತೆ ಇಲ್ಲಿ? ಕಚಡದಪ್ಪ ಅಕ್ಷರಗಳ ಬದಲಾಗಿ ಗಜಡದಪ್ಪ ಅಕ್ಷರಗಳು ಆದೇಶವಾಗಿ ಬರ್ತಕ್ಕಂಥದ್ದು ನಾವೇನಂತ ಕರಿತೀವಿ? ಆದೇಶ ಸಂಧಿ ಅಂತ ಹೇಳ್ತೀವಿ. ಸೊ ಫಸ್ಟ್ ನಾವು ಪದಗಳನ್ನು ಬಿಡಿಸ್ತಾ ಹೋದರೆ ಮೈದೋರು ಅಂತ ಹೇಳಿದಾಗ ಮೈಯನ್ನು ಪ್ಲಸ್ ತೋರು. ಓಕೆ, ಸೊ ಮೈಯನ್ನು ಪ್ಲಸ್ ತೋರು ಮೈದೋರು. ಸೊ ಇಲ್ಲಿ ಏನಾಗುತ್ತೆ, ದೋಗೆ ಬದಲಾಗಿ ತಾ ಬರುತ್ತೆ. ಆ್ಯಂಡ್ ಮಹಾತ್ಮ ಅಂತ ಹೇಳಿದಾಗ ಮಹಾ ಪ್ಲಸ್ ಆತ್ಮ ಬರುತ್ತೆ. ಆ್ಯಂಡ್ ನೆಕ್ಸ್ಟು ತನ್ಮಯ ಅಂತ ಹೇಳಿದಾಗ ತತ್ ಪ್ಲಸ್ ಮಯ. ಆ್ಯಂಡ್ ನೆಕ್ಸ್ಟ್ ಅಜಂತ ಹಚ್ ಪ್ಲಸ್ ಅಂತ. ಹೌದಾ? ಸೊ ಇಲ್ಲಿ ಆದೇಶ ಸಂಧಿಗೆ ಏನಾಗುತ್ತೆ ನೋಡಿ, ಇಲ್ಲಿ ದಾಗೆ ಬದಲಾಗಿ ತಾ ಬಂತು. ಹೌದಾ? ಸೊ ಇದು ನಾವು ಆದೇಶ ಸಂಧಿ ಅಂತ ಹೇಳ್ತೀವಿ. ಇನ್ನು ಮಹಾತ್ಮ ಅಂತಕ್ಕಂಥ ನಾವು ಸವರ್ಣದೀರ್ಘ ಸಂಧಿಗೆ ಹೇಳ್ತಾ ಹೋಗ್ತೀವಿ. ಸವರ್ಣದೀರ್ಘ ಸಂಧಿ ಅಂತ ಹೇಳಿದಾಗ ಸವರ್ಣಾಕ್ಷರಗಳು ಒಂದರ ಮುಂದೆ ಬರ್ತಕ್ಕಂಥದ್ದು. ನೋಡಿ ಇಲ್ಲಿ ಇಲ್ಲಿ ಹಾ ಇದೆ ಆ್ಯಂಡ್ ಇಲ್ಲಿ ಆ ಇದೆ. ಸೊ ಸವರ್ಣಾಕ್ಷರಗಳು ಕೂಡಿ ಬರೆಸ್ತಾ ಬರೆದಾಗ ಅದೇನಾಗುತ್ತೆ, ದೀರ್ಘಸ್ವರ ಬರ್ತಕ್ಕಂಥದ್ದಾಗಿರುತ್ತೆ. ಇದನ್ನ ಸವರ್ಣ ದೀರ್ಘ ಸಂಧಿ ಅಂತ ಹೇಳ್ತೀವಿ. ಇನ್ನು ಹಜಂತ ಅಂತಕ್ಕಂಥದ್ದು ಏನಿದೆ, ಇದು ಹಚ್ ಪ್ಲಸ್ ಅಂತ ಅಂತ ಹೇಳ್ತೀವಿ. ಹಚ್ it means ಚಾಗೆ ಬದಲಾಗಿ ಜಾ ಬಂದಿದೆ. ನೋಡಿ ಇಲ್ಲಿ ಆದೇಶ ಸಂಧಿಲಿ ಏನಾಗುತ್ತೆ ಅಂತ ಹೇಳಿದ್ರೆ ಉತ್ತರ ಪದದಲ್ಲಿ ಏನಿದೆಯೋ ಈ ಒಂದು ಪದ ಚೇಂಜ್ ಆಗುತ್ತೆ ಉತ್ತರ ಪದದಲ್ಲಿ. ಬಟ್ ಈ ಒಂದು ನೋಡಿ ಇಲ್ಲಿ ಚಾಗೆ ಬದಲಾಗಿ ಜಾ ಬಂದಿದೆ. ಹೌದಾ? ಸೊ ಇದು ಪೂರ್ವ ಪದ, ಪೂರ್ವ ಪದದಲ್ಲಿ ಚಾಗೆ ಬದಲಾಗಿ ಜಾ ಬಂದಿದೆ ಅಂತ ಹೇಳಿದ್ರೆ ಇದು ನಾವು ಜಸ್ತ್ವ ಸಂಧಿ ಅಂತ ಹೇಳ್ತೀವಿ. ಜಸ್ತ್ವ ಸಂಧಿ. ಓಕೆ, ಸೊ ಜಸ್ತ್ವ ಸಂಧಿ ಮತ್ತು ಆದೇಶ ಸಂಧಿ ಸೇಮ್ ಬರುತ್ತೆ. ಬಟ್ ಏನಾದರೆ ಇಲ್ಲಿ ಉತ್ತರ ಪದದಲ್ಲಿ ಚೇಂಜ್ ಆಗುತ್ತೆ, ಇದು ಪೂರ್ವ ಪದದಲ್ಲಿ ಚೇಂಜ್ ಆಗುತ್ತೆ. ಅದನ್ನು ನೋಡ್ಕೊಳ್ತಾ ಹೋಗಿ. ಇನ್ನು ತತ್ ಪ್ಲಸ್ ಮಯ ತನ್ಮಯ ಅಂತ ಹೇಳಿದರೆ ಇದೊಂದು ಅನುನಾಸಿಕ ಸಂಧಿ ಆಗುತ್ತೆ, ಅನುನಾಸಿಕ. ಆ್ಯಂಡ್ ನೆಕ್ಸ್ಟ್ ಸ್ನೇಹಿತರೆ, ಬೆಟ್ಟದಾವರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಬೆಟ್ಟದಾವರೆ ನಾವು ಎರಡು ರೀತಿ ಬಿಡಿಸ್ತಾ ಹೋಗ್ತೀವಿ. ಬೆಟ್ಟದ ಪ್ಲಸ್ ತಾವರೆ ಆ್ಯಂಡ್ ಬೆಟ್ಟ ಪ್ಲಸ್ ತಾವರೆ. ಸೊ ಈ ಎರಡು ರೀತಿಯಲ್ಲಿ ಬಿಡಿಸ್ತೀವಿ. ಯಾವುದು ಯಾವುದಕ್ಕೆ ಎಕ್ಸಾಂಪಲ್ ಅಂತ ಹೇಳಿದ್ರೆ ನೋಡಿ, ಬೆಟ್ಟ ಪ್ಲಸ್ ತಾವರೆ ಇದೆಯಲ್ವಾ, ಬೆಟ್ಟದಾವರೆ. ಸೊ ಇದನ್ನು ನಾವು ಆದೇಶ ಸಂಧಿ ಅಂತ ಹೇಳ್ತೀವಿ, ಆದೇಶ ಸಂಧಿ ಬರುತ್ತೆ. ಆ್ಯಂಡ್ ನೆಕ್ಸ್ಟು ಬೆಟ್ಟದ ಪ್ಲಸ್ ತಾವರೆ, ಇದನ್ನು ಬಿಡಿಸಿದಾಗ ಬರ್ತಕ್ಕಂಥದ್ದು ಇಲ್ಲಿ ನಮಗೆ ತತ್ಪುರುಷ ಸಮಾಸಕ್ಕೆ ಬರುತ್ತೆ. ಸೊ ಪದಗಳನ್ನ ಬಿಡಿಸ್ಬೇಕಾದ್ರೆ ಸಮಾಸ ಮತ್ತು ಸಂಧಿಗಳಲ್ಲೂ ಸಹ ನಾವು ಡಿಫ್ರೆನ್ಸ್ ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಸೊ ಬೆಟ್ಟದ ಪ್ಲಸ್ ತಾವರೆ ಬಿಡಿಸಿದ್ರೆ ಅದು ತತ್ಪುರುಷ ಸಮಾಸ, ಬೆಟ್ಟ ಪ್ಲಸ್ ತಾವರೆ ಆದೇಶ ಸಂಧಿ ಬರುತ್ತೆ.
ಎರಡೂ ಸಹ ಎಕ್ಸಾಮಲ್ಲಿ ಕೇಳಿದರೆ ನೋಡ್ತಾ ಹೋಗಿ. ಸೊ ಇಲ್ಲಿ ಏನಾಗುತ್ತೆ, ಬೆಟ್ಟ ಪ್ಲಸ್ ತಾವರೆ ಎರಡೂ ಸಹ ಈ ಒಂದು ಮೇನ್ ಪದಗಳೇ ಆಗಿರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ, ತತ್ಪುರುಷ ಸಮಾಸಕ್ಕೆ ಬರ್ತಾ ಹೋಗುತ್ತೆ. ಆ್ಯಂಡ್ ತತ್ಪುರುಷ ಸಮಾಸ ಅಂತ ಹೇಳಿದ್ರೆ ನಮ್ಗೆ ಏನು ಗೊತ್ತಿದೆ, ಎರಡೂ ನಾಮಪದಗಳು ಸೇರಿರ್ತಕ್ಕಂಥದ್ದು, ಹೌದಾ? ಸೊ ಇಲ್ಲಿ ಬೆಟ್ಟ ಅಂತಕ್ಕಂಥದ್ದು ಮತ್ತು ತಾವರೆ ಅಂತ ಎರಡೂ ಸಹ ನಾಮಪದಗಳಾಗಿರುತ್ತೆ. ಸೊ ಹಾಗೆ ಎರಡರ ಅರ್ಥವೂ ಸಹ ಪ್ರಧಾನವಾಗಿ ಇರ್ತಕ್ಕಂಥದ್ದಾಗಿರುತ್ತೆ. ಸೊ ತತ್ಪುರುಷ ಸಮಾಸ ಅಂತ ಹೇಳ್ತೀವಿ. ಇನ್ನು ಕ್ರಿಯಾ ಸಮಾಸ ಅಂತ ಬಂದರೆ ಸ್ನೇಹಿತರೆ, ಅಲ್ಲಿ ಕ್ರಿಯೆ ಜರುಗ್ತಾ ಇರಬೇಕು ಅಂಥದ್ದನ್ನ ನಾವೇನಂತ ಹೇಳ್ತೀವಿ, ಕ್ರಿಯಾ ಸಮಾಸ ಅಂತ ಹೇಳ್ತೀವಿ. ಸೊ ಫಾರ್ ಎಕ್ಸಾಂಪಲ್ ಅಂತ ಹೇಳ್ತಾ ಹೋದರೆ ಮೈ ದಡವಿ ಅಂತ ಹೇಳ್ತೀವಿ. ಮೈಯನ್ನು ಪ್ಲಸ್ ದೊಡವಿ, ಮೈ ದಡವಿ ಆಗಿರ್ಬೋದು. ಮತ್ತು ಕೈ ಮುಟ್ ಕೈ ಮುಟ್ಟಿ ಅಂತಾರೆ, ಕೈಯನ್ನು ಪ್ಲಸ್ ಮುಟ್ಟಿ, ಕೈ ಮುಟ್ಟಿ. ಸೊ ಈ ರೀತಿ ನೋಡ್ತಾ ಹೋದ್ರೆ ಅಲ್ಲಿ ಕ್ರಿಯೆ ಜರುಗಬೇಕು, ಅದು ಬರುತ್ತೆ. ಆ್ಯಂಡ್ ಇದಕ್ಕೂ ಸೊ ಇದಕ್ಕೂ ಒಂದು ಡಿಫ್ರೆನ್ಸ್ ಏನಿದೆ ಅಂತ ನೋಡ್ತಾ ಹೋದರೆ, ಗಮಕ ಸಮಾಸ ಮತ್ತು ಕ್ರಿಯಾ ಸಮಾಸದಲ್ಲಿ ಸಹ ಸ್ನೇಹಿತರೆ ಒಂದು ಡಿಫ್ರೆನ್ಸ್ ಇದೆ. ಕ್ರಿಯಾ ಸಮಾಸದಲ್ಲಿ ಏನಾಗುತ್ತೆ, ಉತ್ತರ ಪದದಲ್ಲಿ ಕ್ರಿಯೆ ಜರುಗುತ್ತೆ. ಗಮಕ ಸಮಾಸದಲ್ಲಿ ಏನಾಗುತ್ತೆ ಅಂತಂದರೆ ಪೂರ್ವ ಪದದಲ್ಲಿ ಕ್ರಿಯೆ ಜರುಗುತ್ತೆ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದರೆ ಮಾಡಿದ ಅಡುಗೆ ಅಂತ ಹೇಳ್ತೀವಿ, ಮಾಡಿದ ಮಾಡಿದಡಿಗೆ. ಓಕೆ, ಸೊ ಇದನ್ನು ಮಾಡಿದ ಪ್ಲಸ್ ಅಡಿಗೆ ಅಂತ ಬರುತ್ತೆ, ಇದು ಗಮಕ ಸಮಾಸ. ಮಾಡಿದ ಪ್ಲಸ್ ಅಡಿಗೆ, ಮಾಡಿದಡಿಗೆ ಗಮಕ ಸಮಾಸ. ಅಂದರೆ ಉತ್ತರ ಪದದಲ್ಲಿ ಕ್ರಿಯೆ ಜರುಗ್ತಾ ಇದ್ದರೆ ಅಥವಾ ಅದೊಂದು ಕೃದಂತ ಆಗಿದ್ರೆ ಅದನ್ನು ಗಮಕ ಸಮಾಸ ಅಂತ ಹೇಳ್ತೀವಿ. ಆ್ಯಂಡ್ ಗಮಕ ಸಮಾಸದಲ್ಲಿ ಇನ್ನೂ ಒಂದು ಬರುತ್ತೆ, ಯಾವುದಂತ ಹೇಳಿದ್ರೆ ಸರ್ವನಾಮ ಬರುತ್ತೆ. ಅವನು ಹುಡುಗ, ಆ ಹುಡುಗ. ಸೊ ಅವನು ಪ್ಲಸ್ ಹುಡುಗ, ಆ ಹುಡುಗ. ಸೊ ಈ ರೀತಿ ನೋಡ್ತಾ ಹೋದಾಗ ಅಲ್ಲೇನಾಗುತ್ತೆ, ಸರ್ವನಾಮ ಬರುತ್ತೆ, ಜೊತೆಗೆ ಕೃದಂತ ಬರುತ್ತೆ ಪೂರ್ವ ಪದದಲ್ಲಿ. ಸೊ ಅದನ್ನು ನಾವು ಗಮಕ ಸಮಾಸ ಅಂತ ಹೇಳ್ತೀವಿ. ಇನ್ನು ದ್ವಿಗು ಸಮಾಸ ಅಂತ ನೋಡ್ತಾ ಹೋದರೆ ದ್ವಿಗುನಲ್ಲಿ ಏನಾಗುತ್ತೆ, ಸಂಖ್ಯೆಗಳು ಬರ್ತಾ ಹೋಗುತ್ತೆ. ಅಂಕಿ ಅಥವಾ ಸಂಖ್ಯೆಗಳನ್ನ ನಾವು ನೋಡ್ತಾ ಹೋಗ್ತೀವಿ, ಸಂಖ್ಯೆ ವಾಚಕಗಳನ್ನ ನೋಡ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್ ನಾಲ್ವಡಿ, ನಾಲ್ವಡಿ ಆಗಿರ್ಬೋದು, ನಾಲ್ಕು ಪ್ಲಸ್ ಮಡಿ ನಾಲ್ವಡಿ ಅಂತ ಹೇಳ್ತೀವಿ. ಸೊ ಇದು ಅಂದರೆ ಇಲ್ಲಿ ಬರ್ತಕ್ಕಂಥ ಸಂಖ್ಯಾವಾಚಕಗಳಾಗುತ್ತೆ. ಪೂರ್ವ ಪದ ಏನಿರುತ್ತೋ ಅಲ್ಲಿ ಸಂಖ್ಯಾವಾಚಕಗಳು ಬಂದರೆ ಅದನ್ನು ನಾವು ದ್ವಿಗು ಸಮಾಸ ಅಂತ ಹೇಳ್ತೀವಿ. ಓಕೆ, ಸೊ ಇಲ್ಲಿ ಆನ್ಸರ್ ಬಂದು ಆಪ್ಷನ್ ನಾಲ್ಕು ತತ್ಪುರುಷ ಸಮಾಸ. ಬಟ್ಟ ಬಯಲು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಜೋಡು ನುಡಿ, ದ್ವಿರುಕ್ತಿ, ಅನುಕರಣಾವ್ಯಯ, ಭಾವಸೂಚಕಾವ್ಯಯ. ಬಟ್ಟ ಬಯಲು ಅಂತಕ್ಕಂಥದ್ದು ಯಾವುದಕ್ಕೆ ಬರುತ್ತೆ? ಆನ್ಸರ್ ಆಪ್ಷನ್ ಎರಡು ದ್ವಿರುಕ್ತಿಗೆ ಬರುತ್ತೆ. ಸೊ ದ್ವಿರುಕ್ತಿ ಅಂತ ಹೇಳಿದ್ರೆ ಒಂದು ಪದವನ್ನು ಎರಡು ಸಾರಿ ಬಳಸ್ತಾ ಹೋಗ್ತೀವಿ. ಆ್ಯಂಡ್ ಮತ್ತೊಂದು ಏನಂತ ಹೇಳಿದ್ರೆ ಅದಕ್ಕೆ ಬಳಸ್ತಂಥ ಒಂದು ಪದ ಏನಿರುತ್ತೋ ಸೊ ಪದಕ್ಕೆ ಒಂದು ಅರ್ಥ ಇರುತ್ತೆ, ಅದನ್ನು ನಾವು ದ್ವಿರುಕ್ತಿ ಅಂತ ಕರಿತೀವಿ. ಸೊ ಫಾರ್ ಎಕ್ಸಾಂಪಲ್ ಬೇಗ ಬೇಗ ಅಂತ ಆಗಿರ್ಬೋದು, ಹೌದಾ? ಬೇಗ ಬೇಗನೆ ಅಂತ ಹೇಳ್ತೀವಿ. ಸೊ ಆ್ಯಂಡ್ ಈ ಬೇಗ ಅನ್ನೋದಕ್ಕೆ ಒಂದು ಅರ್ಥ ಇದೆ, ಫಾಸ್ಟಾಗಿ ಅಂತ ಅರ್ಥ ಇದೆ. ಸೊ ಅಂಥದ್ದನ್ನು ನಾವು ದ್ವಿರುಕ್ತಿ ಅಂತ ಹೇಳ್ತೀವಿ. ಇನ್ನು ಕೆಲವು ಪ ಪದಗಳು ಬರುತ್ತೆ, ಈಗ ಥರ ಥರ ಆಗಿರ್ಬೋದು. ಸೊ ಆ ಜುಳು ಜುಳು ಇದೆಲ್ಲ ಏನಾಗುತ್ತೆ ಅಂದರೆ ಒಂದು ಪದ ಎರಡೆರಡು ಸಾರಿ ಬರುತ್ತೆ, ಬಟ್ ಅದಕ್ಕೆ ಯಾವುದೇ ಒಂದು ಮೀನಿಂಗ್ ಇರೋದಿಲ್ಲ. ಸೊ ಅಂಥದ್ದು ನಾವು ಅನುಕರಣಾವ್ಯಯ ಅಂತ ಹೇಳ್ತಾ ಹೋಗ್ತೀವಿ. ಸೊ ಈಗ ಆನ್ಸರ್ ಬಂದು ಆಪ್ಷನ್ ಎರಡು ದ್ವಿರುಕ್ತಿ ಆಗಿರುತ್ತೆ.
ಆ್ಯಂಡ್ ನೆಕ್ಸ್ಟ್ ಜೋಡು ನುಡಿಗೆ ಉದಾಹರಣೆಯಾದ ಪದವಿದು ಅಂತ ಕೊಟ್ಟಿದ್ದಾರೆ. ಕೊನೆ ಕೊನೆಗೆ, ಚುರು ಚುರು, ಹಾಲ್ಜೇನು, ಅಬ್ಬಬ್ಬ. ಸ್ನೇಹಿತರೆ ನೋಡ್ತಾ ಹೋದರೆ ಹಬ್ಬಬ್ಬ ಮತ್ತು ಕೊನೆ ಕೊನೆಗೆ, ಕೊನೆಗೆ ಅರ್ಥ ಇದೆ. ಸೊ ಹಬ್ಬಬ್ಬ ಅನ್ನೋದಕ್ಕೂ ಅರ್ಥ ಇದೆ. ಇವೆರಡನ್ನ ನೋಡ್ತಾ ಹೋದರೆ ಇವೆರಡನ್ನ ಸಹ ನಾವು ದ್ವಿರುಕ್ ದ್ವಿರುಕ್ತಿಗೆ ಅಂತ ಹೇಳ್ತೀವಿ, ದ್ವಿರುಕ್ತಿ. ಆ್ಯಂಡ್ ಚುರು ಚುರು ಬಂದು ಇದೊಂದು ಅನುಕರಣಾವ್ಯಯ ಆಗಿರುತ್ತೆ, ಅನುಕರಣಾವ್ಯಯ. ಸೊ ಆ್ಯಂಡ್ ನೆಕ್ಸ್ಟು ಹಾಲ್ಜೇನು ಅಂತಕ್ಕಂಥದ್ದು ಜೋಡು ನುಡಿ. ಆ್ಯಂಡ್ ನೆಕ್ಸ್ಟ್ ಕಗ್ಗಂಟು ಈ ನುಡಿಗಟ್ಟಿನ ಅರ್ಥವನ್ನು ಕೇಳಿದರೆ ಫಸ್ಟ್ ಒಂದು ಹತೋಟಿಯಲ್ಲಿಡು, ಎರಡನೇದು ಬಗೆಹರಿಸಲಾಗದ ಸಮಸ್ಯೆ, ಮೂರನೇದು ಸಿದ್ಧನಾಗು, ನಾಲ್ಕನೇದು ಸುಳ್ಳು ಮಾತು. ಕಗ್ಗಂಟು ಅಂತ ಹೇಳಿದರೆ ಅದೊಂದು ಆಪ್ಷನ್ ಎರಡು ಬಗೆಹರಿಸಲಾಗದ ಸಮಸ್ಯೆ. ಸಾಮಾನ್ಯಾರ್ಥಕ ವ್ಯಯಕ್ಕೆ ಉದಾಹರಣೆಯಾದ ಪದವಿದು ಅಂತ ಕೇಳಿದರೆ ಸಾಮಾನ್ಯಾರ್ಥಕ. ಸೊ ಇಲ್ಲೇನಾಗುತ್ತೆ, ಸೊಗಸಾಗಿ ಕೊಟ್ಟಿದ್ದಾರೆ, ಕರಕರ, ಬಳಿರೆ, ಅವನ್ನೇ ಅಂತ ಕೊಟ್ಟಿದ್ದಾರೆ. ಕರಕರ ಅಂತಕ್ಕಂಥದ್ದು ಅನುಕರಣಕ್ಕೆ ಬರ್ತಕ್ಕಂಥದ್ದು, ಅನುಕರಣ ವ್ಯಯ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಬಳಿರೆ ಅಂತಕ್ಕಂಥದ್ದು ಏನಿದೆ ಇದು ಭಾವಸೂಚಕ ಅವ್ಯಯಕ್ಕೆ ಬರುತ್ತೆ. ಸೊ ಏನು ಚಿಹ್ನೆ ಕೊಟ್ಟಿದ್ದಾರೋ ಭಾವಸೂಚಕ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಅವನೇ, ಅವಳೆ, ಸೊ ಅದೇ ಅಂತಕ್ಕಂಥದ್ದು ಏನು ಬರುತ್ತೋ ಅದು ನಾವು ಅವಾಧಾರಣ ಅಂತ ಹೇಳ್ತೀವಿ. ಅವಾಧಾರಣ ಅರ್ಥಕ ಅವ್ಯಯ ಬರುತ್ತೆ. ಇನ್ನು ಸೊಗಸಾಗಿ ಅಂತಕ್ಕಂಥದ್ದು ಇದು ಸಾಮಾನ್ಯ ಅರ್ಥಕ ಅವ್ಯಯಕ್ಕೆ ಬರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ವೈಶಾಖ ಪದದ ತದ್ಭವ ರೂಪವನ್ನು ಕೇಳಿದರೆ ಬೆಸುಗೆ, ಬೇತಾಳ, ಬೇಹಾರ, ಬೇಸಗೆ. ಸೊ ವೈಶಾಖ ಮೀನ್ಸ್ ಆಪ್ಷನ್ ನಾಲ್ಕು ಬೇಸಗೆ. ಮಹಾಶಕ್ತನಾದ ದೇವರು ಸಮಸ್ತ ಲೋಕಗಳನ್ನು ಪ್ರೀತಿಯಿಂದ ಕಾಪಾಡುವನು. ಈ ವಾಕ್ಯದಲ್ಲಿ ಕರ್ತೃಪದವನ್ನು ಕೇಳಿದರೆ ಒಂದು ವಾಕ್ಯ ಕಂಪ್ಲೀಟ್ ಆಗಬೇಕಂತ ಹೇಳಿದರೆ ಅಲ್ಲಿ ಮೇಯ್ನಾಗಿ ನೋಡ್ತಾ ಹೋದರೆ ಕರ್ತೃಪದ ಇರುತ್ತೆ ಆ್ಯಂಡ್ ಕರ್ಮಪದ ಬರುತ್ತೆ ಆ್ಯಂಡ್ ಕ್ರಿಯಾಪದ ಬರುತ್ತೆ. ಸೊ ಇಲ್ಲಿ ಕರ್ತೃಪದ ಯಾವ್ದು ಬರುತ್ತೆ? ಮಹಾಶಕ್ತನಾದ ದೇವರಲ್ಲಿ ದೇವರು ಅಂತಕ್ಕಂಥದ್ದು ಕರ್ತೃಪದ ಬರುತ್ತೆ. ಆ್ಯಂಡ್ ಲೋಕ ಅಂತಕ್ಕಂಥ ಸಮಸ್ತ ಲೋಕ, ಲೋಕ ಅಂತಕ್ಕಂಥದ್ದು ಕರ್ಮಪದ ಬರುತ್ತೆ. ಕಾಪಾಡುವನು ಅಂತಕ್ಕಂಥದ್ದು ಕ್ರಿಯಾಪದ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಆನ್ಸರ್ ಯಾವುದಾಗುತ್ತೆ? ಕರ್ತೃಪದ ದೇವರು, ಆಪ್ಷನ್ ಮೂರು ದೇವರು ಕರ್ತೃ, ಕರ್ಮ ಬಂದು ಲೋಕ ಅಥವಾ ಸಮಸ್ತ ಲೋಕ, ಕಾಪಾಡುವನು ಅಂತಕ್ಕಂಥದ್ದು ಕ್ರಿಯಾಪದ. ಭತ್ತ ಎಂಬ ಅರ್ಥವನ್ನು ನೀಡುವ ಪದವಿದು ನರೆದಲೆಗ, ಕಳವೆ, ಹಾರಕ, ನವಣೆ. ಸೊ ಭತ್ತ ಅನ್ನೋ ಪದದ ಅರ್ಥ ನೋಡ್ತಾ ಹೋದರೆ ಸೊ ಆನ್ಸರ್ ಆಪ್ಷನ್ ಎರಡು ಕಳವೆ ಮೀನ್ಸ್ ಭತ್ತ ಅಂತಕ್ಕಂಥ ಅರ್ಥವನ್ನು ಕೊಡುತ್ತೆ. ಸೊ ಹಾಗಾಗಿ ಆನ್ಸರು ಆಪ್ಷನ್ ಎರಡಾಗಿರುತ್ತೆ. ಜ್ಞಾನಿ ಪದದ ವಿರುದ್ಧಾರ್ಥಕ ಪದ ಯಾವುದು? ಸುಜ್ಞಾನಿ, ಧ್ಯಾನ, ವಿಜ್ಞಾನಿ, ಅಜ್ಞಾನಿ. ಸೊ ಜ್ಞಾನಿನ ಪದ ಅಂತ ನೋಡ್ತಾ ಹೋದರೆ ಜ್ಞಾನಿ ಮತ್ತು ವಿಜ್ಞಾನಿ ಸೊ ಎರಡೂ ಸಹ ಒಂದೇ ಅರ್ಥದಲ್ಲಿ ಬರ್ತಾ ಹೋಗುತ್ತೆ. ಧ್ಯಾನ ಅಂತನೂ ಧ್ಯಾನ ಅಂತ ಹೇಳಿದ್ರು ಸಹ ಅದಕ್ಕೆ ಸಮಾನಾರ್ಥಕವಾಗಿ ಬರ್ತಾ ಹೋಗುತ್ತೆ. ಆ್ಯಂಡ್ ವಿಜ್ಞಾನಿ, ಸುಜ್ಞಾನಿ, ಧ್ಯಾನ ಇವೆಲ್ಲ ಒಂದೇ ಅರ್ಥದಲ್ಲಿ ಬರ್ತಕ್ಕಂಥ ಆನ್ಸರ್ಗಳು. ಸೊ ವಿರುದ್ಧಾರ್ಥಕ ಪದ ಅಂತ ಹೇಳಿದಾಗ ಆಪ್ಷನ್ ನಾಲ್ಕು ಅಜ್ಞಾನಿ ಅಂದರೆ ದಡ್ಡ, ಏನು ಗೊತ್ತಿಲ್ಲದೆ ಇರ್ತಾನೋ ಅಂತಕ್ಕಂಥದ್ದು ಬರ್ತಾ ಹೋಗುತ್ತೆ.
ನೆಕ್ಸ್ಟು ಮರಣ ಹೊಂದು, ಪರಿಶುದ್ಧತೆ, ಪಾತಿ ಈ ಅರ್ಥಗಳನ್ನು ಹೊಂದಿರುವ ಪದವಿದು ಅಂತ ಕೊಟ್ಟಿದ್ದಾರೆ. ಮರಣ ಒಂದು ಅಂತ ಹೇಳಿದ್ರೆ ನೋಡಿ ಇಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಹರಿ, ಕಾಡು, ಬೇಡ, ಮಡಿ ಅಂತ ಕೊಟ್ಟಿದ್ದಾರೆ. ಸೊ ಬೇಡ ಅಂತ ಹೇಳಿದ್ರೆ ಬೇಟೆಗಾರನ ಅರ್ಥ ಬರುತ್ತೆ, ಕಾಡು ಅಂದರೆ ಕಾಡ್ತಕ್ಕಂಥದ್ದು ಮತ್ತು ಅರಣ್ಯ ಅಂತಕ್ಕಂಥ ಅರ್ಥ ಬರುತ್ತೆ. ಹರಿ ಅಂತ ಹೇಳಿದಾಗಲೂ ಅಷ್ಟೇ ಹರಿಯೋದು ಮತ್ತು ಈ ಒಂದು ಪೇಪರ್ನ ಹರಿತಕ್ಕಂಥದ್ದಾಗಿರ್ಬೋದು ಅಥವಾ ನೀರು ಹರಿತಕ್ಕಂಥದ್ದಾಗಿರ್ಬೋದು. ಸೊ ಈ ರೀತಿ ಅರ್ಥದಲ್ಲಿ ಬರ್ತಾ ಹೋಗುತ್ತೆ. ಇನ್ನು ಮಡಿ ಅಂತ ನೋಡ್ತಾ ಹೋದಾಗ ಮರಣ ಒಂದು, ಮಡಿದನು ಮರಣ ಒಂದು ಅನ್ನೋ ಅರ್ಥ ಬರುತ್ತೆ. ಮತ್ತು ಪರಿಶುದ್ಧತೆ, ಮಡಿ ಬಟ್ಟೆ ಅಂತ ಹೇಳ್ತೀವಿ, ಸೊ ಮಡಿ ಪರಿಶುದ್ಧತೆ ಬರುತ್ತೆ. ಪಾತಿ ಅಂತಕ್ಕಂಥ ಅರ್ಥಕ್ಕೂ ಸಹ ಮಡಿ ಅಂತ ಅರ್ಥ ಬರುತ್ತೆ. ಹಾಗಾಗಿ ಆನ್ಸರ್ ಆಪ್ಷನ್ ಒಂದು ಪಾತಿ ಮೀನ್ಸ್ ಈ ಗಿಡಗಳಿಗೆ ನೀರನ್ನು ಹಾಕೋದಕ್ಕೋಸ್ಕರ ಪಾತಿನ ಏನು ಮಾಡ್ತೀವೋ ಸೊ ಆ ಪಾತಿಗೆ ಈ ಮಡಿ ಅಂತಕ್ಕಂಥ ಅರ್ಥನೂ ಸಹ ಬರ್ತಕ್ಕಂಥದ್ದು. ನೆಕ್ಸ್ಟು ವಿವೇಕ ಶಾಲೆಗೆ ಹೋಗುತ್ತಾನೆ ಈ ವಾಕ್ಯದಲ್ಲಿ ಗೆರೆ ಎಳೆದಿರುವ ಪದದಲ್ಲಿರುವ ಕಾಲಸೂಚಕ ಪ್ರತ್ಯಯ ಯಾವುದು ಅಂತ ಕೇಳಿದರೆ ಹೋಗುತ್ತಾನೆ. ಸೊ ಗೂನಲ್ಲಿ ಏನಿದೆ, ಹೂ ಇದೆ, ತ ಉತ್ತ ಅಂತಕ್ಕಂಥ ಒಂದು ಕಾಲಸೂಚಕ ಪ್ರತ್ಯಯ ಇದೆ ಸ್ನೇಹಿತರೆ. ಸೊ ಆನ್ಸರ್ ಆಪ್ಷನ್ ಮೂರು ಉತ್ತ ಆಗಿರುತ್ತೆ. ಆ್ಯಂಡ್ ಉತ್ತ ಅಂತಕ್ಕಂಥದ್ದು ವರ್ತಮಾನ ಕಾಲದ ವರ್ತಮಾನ ಕಾಲದ ಒಂದು ಕಾಲಸೂಚಕ ಪ್ರತ್ಯಯ ಆಗಿರುತ್ತೆ. ಇನ್ನು ವಾ ಅಂತಕ್ಕಂಥದ್ದು ಏನಿದೆ ಇದು ಭವಿಷ್ಯತ್ ಕಾಲದ್ದಾಗಿರುತ್ತೆ ಆ್ಯಂಡ್ ಭವಿಷ್ಯತ್ ಕಾಲ. ಆ್ಯಂಡ್ ನೆಕ್ಸ್ಟ್ the ಅಂತಕ್ಕಂಥದ್ದು ಭೂತಕಾಲ, ಭೂತಕಾಲದ ಒಂದು ಕಾಲಸೂಚಕ ಪ್ರತ್ಯಯ. ನೆಕ್ಸ್ಟ್ ನಾನು ಸದಾಕಾಲ ಒಳ್ಳೆಯ ಯೋಚನೆ ಮಾಡುವೆ ಈ ವಾಕ್ಯದಲ್ಲಿ ಮಾಡುವೆ ಪದದಲ್ಲಿರುವ ಕ್ರಿಯಾಪದ ಯಾವುದು? ನಾನು ಸದಾಕಾಲ ಒಳ್ಳೆಯ ಯೋಚನೆ ಮಾಡುವೆ. ಮಾಡುವೆ ಮೀನ್ಸ್ ಪ್ರಶ್ನಾರ್ಥಕ, ವಿದ್ಯಾರ್ಥಕ, ಸಂಭಾವನಾರ್ಥಕ ಮತ್ತು ನಿಷೇಧಾರ್ಥಕ ಅಂತ ಕೊಟ್ಟಿದ್ದಾರೆ. ಪ್ರಶ್ನಾರ್ಥಕ ಅಂದರೆ ಅಲ್ಲಿ ಪ್ರಶ್ನೆ ಮೂಡಬೇಕು ಸ್ನೇಹಿತರೆ. ಸೊ ಕ್ವಶನ್ ಮಾರ್ಕ್ ಬರಬೇಕು, ಪ್ರಶ್ನೆ ಮೂಡಬೇಕು, ಸೊ ಅದು ಬರೋದಿಲ್ಲ. ಇನ್ನು ಸಂಭಾವನಾರ್ಥಕ ಅಂತ ಹೇಳಿದಾಗ ಆಶ್ಚರ್ಯ ಸೂಚಕ ಚಿಹ್ನೆ ಬರಬೇಕು ಆ್ಯಂಡ್ ಸಂಭಾವನೆ ಮಾಡಬಹುದು, ಮಾಡುವೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮಾಡಬಹುದು ಅನ್ನೋ ಅರ್ಥದಲ್ಲಿ ಬರಬೇಕಾಗುತ್ತೆ. ಸೊ ಹಾಗಾಗಿ ಅದು ಬರೋದಿಲ್ಲ. ನಿಷೇಧಾರ್ಥಕ ಅಂತ ಹೇಳಿದಾಗ ಮಾಡ, ಈಗ ನಾನು ಸದಾಕಾಲ ಒಳ್ಳೆಯ ಯೋಚನೆ ಮಾಡುವೆ ಅನ್ನೋ ಬದಲಾಗಿ ನಾನು ಸದಾಕಾಲ ಒಳ್ಳೆಯ ಯೋಚನೆ ಮಾಡೇನು ಅನ್ನೋದು ನಿಷೇಧಾರ್ಥಕ ಬರುತ್ತೆ. ಇನ್ನು ವಿದ್ಯಾರ್ಥಕ ಅಂತ ಹೇಳಿದಾಗ ನಾನು ಸದಾಕಾಲ ಒಳ್ಳೆಯ ಯೋಚನೆಯನ್ನು ಮಾಡುವೆ ಅಂತಕ್ಕಂಥದ್ದು ವಿದ್ಯಾರ್ಥಕಕ್ಕೆ ಬರ್ತಕ್ಕಂಥದ್ದು. ಸೊ ಇಲ್ಲಿ ವಿದ್ಯಾರ್ಥಕ ಅಂತ ಹೇಳಿದಾಗ ಅಲ್ಲಿ ಆರೈಕೆ ಆಗಿರ್ಬೋದು, ಆಶೀರ್ವಾದ ಆಗಿರ್ಬೋದು. ಸೊ ಈ ರೀತಿ ನೋಡ್ತಾ ಹೋದಾಗ ಅದು ವಿದ್ಯಾರ್ಥಕಕ್ಕೆ ಬರ್ತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟು ಒಂದು ಅಭಿಪ್ರಾಯ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಲೇಖನ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದ್ಧರಣ ಚಿಹ್ನೆ, ವಾಕ್ಯವೇಷ್ಟನ ಚಿಹ್ನೆ, ಆವರಣ ಚಿಹ್ನೆ ಮತ್ತು ವಿವರಣಾತ್ಮಕ ಚಿಹ್ನೆ. ಒಂದು ಅಭಿಪ್ರಾಯದ ವಿವರಣೆಯನ್ನು ಕೊಟ್ಟರೆ ಅಂದರೆ ವಿವರಣೆ it means ಒಂದು ಯಾವುದೋ ಒಂದು ತೊಗೊಂಡು ಈಗ ಶಾಲೆ ಅಂತ ತೊಗೊಂಡ್ರೆ ಸ್ನೇಹಿತರೆ, ಶಾಲೆ ಮುಂದೆ ನಾವು ಅದರ ಒಂದು ವಿವರಣೆನ ಬರಿಬೇಕಂತಂದರೆ ಈ ರೀತಿ ಒಂದು ಡ್ಯಾಶನ್ನು ಹಾಕ್ತೀನಿ. ಸೊ ಈ ಡ್ಯಾಶನ್ನು ಏನಂತ ಕರೀತಾರೆ ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಆಗಿದೆ. ಉದ್ಧರಣ ಚಿಹ್ನೆ ಅಂತ ಹೇಳಿದ್ರೆ ಡಬಲ್ ಇನ್ವರ್ಟೆಡ್ ಕಾಮದಲ್ಲೇ ಹಾಕ್ತಾರೆ. ಆ್ಯಂಡ್ ವಾಕ್ಯವೇಷ್ಟನ ಚಿಹ್ನೆ ಅಂತಂದರೆ ಸಿಂಗಲ್ ಇನ್ವರ್ಟೆಡ್ ಕಾಮ ಬರುತ್ತೆ.
ಆವರಣ ಚಿಹ್ನೆ ಅಂತ ಹೇಳಿದ್ರೆ ಸೊ ಆವರಣ ಚಿಹ್ನೆ ಇದಾಗಿರುತ್ತೆ, ವಿವರಣಾತ್ಮಕ ಚಿಹ್ನೆ ಅಂತ ಹೇಳಿದ್ರೆ ಇದಾಗಿರುತ್ತೆ. ಸೊ ಈಗ ನಾವು ಯಾವುದೇ ಒಂದು ಪದದ ಮುಂದೆ ಒಂದು ವಿವರಣೆ ಆಗಿರ್ಬೋದು ಅಥವಾ ಪ್ರಬಂಧ ಆಗಿರ್ಬೋದು, ಸೊ ಈ ರೀತಿ ಬರಿತೀವಿ ಅಂತ ಹೇಳಿದಾಗ ಅಥವಾ ಒಂದು ಲೈನಲ್ಲಿ ಅದರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಬರಿತೀವಿ ಅಂತ ಹೇಳಿದ್ರೆ ಅಲ್ಲಿ ಮೇಯ್ನಾಗಿ ನಾವು ಏನು ಹಾಕೊಳ್ತೀವಿ, ವಿವರಣಾತ್ಮಕ ಚಿಹ್ನೆ. ಆಪ್ಷನ್ ನಾಲ್ಕು ವಿವರಣಾತ್ಮಕ ಚಿಹ್ನೆಯನ್ನು ಹಾಕೊಳ್ತೀವಿ. ಬರ್ತಾನೆ ಈ ಪದದ ಗ್ರಾಂಥಿಕ ರೂಪ ಏನು ಅಂತ ಕೇಳಿದರೆ ಬಂದನು, ಬರುವುದಿಲ್ಲ, ಬರುತ್ತಾನೆ, ಬಂದಿದ್ದಾನೆ. ಬರ್ತಾನೆ ಈ ಪದದ ಗ್ರಾಂಥಿಕ ರೂಪ, ಗ್ರಂಥ ರೂಪ. ಸೊ ಬರ್ತಾನೆ, ಬರುತ್ತಾನೆ, ಬರುತ್ತಾನೆ. ಸೊ ಆನ್ಸರ್ ಆಪ್ಷನ್ ಮೂರು. ಸರಿಯಾದ ಪದ ರೂಪವಿದು ಅಂದರೆ ಅನಿ ಅನಿರ್ವಚನೀಯ ಅನ್ನೋ ಪದಕ್ಕೆ ಸರಿಯಾದ ಒಂದು ಒಂದು ಕರೆಕ್ಟಾದ ಒಂದು ಪದವನ್ನು ಸೇ ಬರಿಬೇಕಾಗುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ನೋಡ್ತಾ ಹೋದ್ರೆ ಎರಡನೇ ಛ ಬರೋದಿಲ್ಲ ಆ್ಯಂಡ್ ನೀಗೆ ದೀರ್ಘ ಬರಬೇಕು, ಸೊ ಇದು ಬರೋದಿಲ್ಲ. ಸೊ ಆನ್ಸರ್ ಆಪ್ಷನ್ ಒಂದು ಅನಿರ್ವಚನೀಯ ಅಂತಕ್ಕಂಥದ್ದು ಸರಿಯಾಗಿರುತ್ತೆ. ಸೊ ಅನಿರ್ವಚನೀಯ ಅನ್ ಅನ್ನೋ ಒಂದು ಪದದ ಅರ್ಥವನ್ನು ನೋಡ್ತಾ ಹೋದರೆ ಇಲ್ಲಿ ವರ್ಣಿಸಲಾಗದ ಅಂತ ಅರ್ಥ ಬರುತ್ತೆ. ವರ್ಣಿಸಲಾಗದ ಅಂದರೆ ಈ ಒಂದು ಮಾತಿಗೂ ಸಹ ಮೀರಿದ, ಮಾತಿಗೆ ಸಿಲುಕದ, ನಿಲುಕದ, ಹೇಳಲಾಗದ, ವರ್ಣಿಸಲಾಗದ ಅಂತ ಹೇಳ್ತೀವಲ್ಲ, ಸೊ ಆ ಒಂದು ಅರ್ಥದಲ್ಲಿ ಬರ್ತಕ್ಕಂಥದ್ದು ಅನಿರ್ವಚನೀಯ ಪದದ ಒಂದು ಅರ್ಥ ಆಗಿರುತ್ತೆ. ಅಣ್ಣ ಪದದ ಬಹುವಚನ ರೂಪವಿದು ಅಂತ ಕೇಳಿದರೆ ಸೊ ಅಣ್ಣ, ಅಣ್ಣರು, ಅಣ್ಣವು, ಅಣ್ಣಗಳು, ಅಣ್ಣಂದಿರು. ಸೊ ಅಣ್ಣ ಪದದ ಬಹುವಚನ ರೂಪ ಅಂತ ಹೇಳಿದ್ರೆ ಅದು ಆಪ್ಷನ್ ನಾಲ್ಕು ಅಣ್ಣಂದಿರು. ಸೊ ಅಣ್ಣಂದಿರು ಆಗಿರ್ಬೋದು, ತಂಗಿಯಂದಿರಾಗಿರ್ಬಹುದು. ಸೊ ಆಲ್ಮೋಸ್ಟ್ ರಿಲೇಟಿವ್ಸ್ಗೆಲ್ಲ ಬರ್ತಕ್ಕಂಥ ಹಂದಿರು ಅಂತಕ್ಕಂಥದ್ದೇ ಬರ್ತಕ್ಕಂಥದ್ದಾಗಿರುತ್ತೆ. ಇನ್ನು ಗಳು ಅಂದರೆ ವಸ್ತುಗಳಿಗೆ ಬರ್ತಕ್ಕಂಥದ್ದು ಗಳು ಆಗಿರುತ್ತೆ. ಮಾಲೆಯ ಈ ಪದವು ಅಕ್ಷರ ಗಣಗಳಲ್ಲಿ ಇದಾಗಿದೆ ಅಂತ ಕೊಟ್ಟಿದ್ರೆ ಮಾಲೆಯ ಅಂತ ತಗೊಂಡ್ರೆ ಸ್ನೇಹಿತರೆ ಇಲ್ಲಿ ನೋಡಿ ಇದು ಗುರು ಬರುತ್ತೆ, ಇದು ಲಘು ಬರುತ್ತೆ. ಒಂದು ಗುರು, ಎರಡು ಲಘು ಅಂತಕ್ಕಂಥದ್ದು. ಇಲ್ಲ ನೋಡ್ತಾ ಹೋದರೆ ಒಂದು ಫಾರ್ಮುಲಾ ನಾವು ನೋಡ್ತಾ ಹೋದರೆ ಸ್ನೇಹಿತರೆ ಗುರು ಲಘು ಮೂರಿರೆ ಮನಗಣ ಅಂತ ಬರುತ್ತೆ. ಆ್ಯಂಡ್ ಗುರು ಲಘು ಮೊದಲಿರೆ ಭಯಗಣ, ಗುರು ಲಘು ನಡುವಿರೆ ಜರಗಣ, ಗುರು ಲಘು ಕೊನೆಯಿರೆ ಸತಗಣ ಅಂತಕ್ಕಂಥದ್ದು. ಸೊ ಇಲ್ಲಿ ಗುರು ಲಘು ಮೊದಲಿರೆ. ಸೊ ಫಸ್ಟ್ ನಾವು ನೋಡ್ತಾ ಹೋದ್ರೆ ನೋಡಿ ಗುರು ಲಘು ಮೂರಿರೆ ಮನಗಣ, ಗುರು ಲಘು ಮೊದಲಿರೆ ಭಯಗಣ, ಆ್ಯಂಡ್ ಗುರು ಲಘು ನಡುವಿರೆ ಜರಗಣ, ಗುರು ಲಘು ಕೊನೆಯಿರೆ ಸತಗಣ. ಸೊ ಈ ರೀತಿ ಬರುತ್ತೆ ನೋಡಿ. ಇಲ್ಲ ನೋಡ್ತಾ ಹೋದರೆ ಮನಸ್ಸಿಗೆ ಭಯ ಆಗಿ ಜ್ವರ ಬಂದು ಸತ್ತನು ಅಂತಕ್ಕಂಥದ್ದು ಒಂದು ಫಾರ್ಮುಲಾ ನೋಡ್ತಾ ಹೋಗ್ತೀವಿ. ಸೊ ನಮಗೆ ಫಸ್ಟ್ ಆರ್ಡರ್ ವೈಸಾಗಿ ಗೊತ್ತಿರಬೇಕು. ಫಸ್ಟ್ ಮೂರು ಮೂರು ಬರಬೇಕು, ಅದಾದ ನಂತರ ಗುರು ಮೊದಲು, ಅದಾದ ನಂತರ ಮಿಡಲು, ಅದಾದ ನಂತರ ಕೊನೆ. ಓಕೆ, ಇಲ್ಲಿ ನೋಡಿ ನೋಡ್ತಾ ಹೋದರೆ ಮೊದಲು ಗುರು ಇದೆ, ಎರಡು ಲಘು ಇದೆ. ಮೊದಲು ಗುರು, ಎರಡು ಲಘು. ಸೊ ಇಲ್ಲಿ ಬಗಣ ಬರುತ್ತೆ. ಆನ್ಸರ್ ಆಪ್ಷನ್ ಎರಡು. ಸೊ ಇಲ್ಲಿ ತಗಣ ಅಂತ ಹೇಳಿದ್ರೆ ತಗಣ ಇದಾಗಿದೆ.
ತಗಣ ಅಂತಕ್ಕಂಥದ್ದು ಎರಡು ಗುರು ಒಂದು ಲಘು ಬರುತ್ತೆ. ಆ್ಯಂಡ್ ಸಗಣ ಇದೆ ನೋಡಿ, ಸಗಣ ನೋಡಿ ಇಲ್ಲಿ ಸಾ ಫಸ್ಟ್ ಇದಿದೆ ಅಂದರೆ ಎರಡು ಲಘು ಒಂದು ಗುರು ಬರ್ತಕ್ಕಂಥ ಸಗಣ ಆಗಿರುತ್ತೆ. ಇನ್ನು ಯಗಣ ಅಂತ ಹೇಳಿದ್ರೆ ಒಂದು ಲಘು ಎರಡು ಗುರು. ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ ಈ ವಾಕ್ಯದಲ್ಲಿರುವ ಅಲಂಕಾರ ಯಾವುದು? ರೂಪಕ ಅಲಂಕಾರ, ದೃಷ್ಟಾಂತ ಅಲಂಕಾರ, ಉಪಮ ಅಲಂಕಾರ ಮತ್ತು ಶ್ಲೇಷ ಅಲಂಕಾರ ಅಂತ ಕೊಟ್ಟಿದ್ದಾರೆ. ಸೊ ಹಾಲೆರೆದಂತೆ ಅಲ್ಲೇ ನಮ್ಗೆ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ಸೊ ಹಾಲೆರೆದಂತೆ ಅಂತಕ್ಕಂಥದ್ದು ಏನಿದೆಯೋ ಸೊ ಅದನ್ನು ನಾವು ಉಪಮ ಅಲಂಕಾರ ಅಂತ ಕರಿತಾ ಹೋಗ್ತೀವಿ. ಸೊ ಅಂತೆ ಅಂತಕ್ಕಂಥದ್ದು ಎಲ್ಲಿ ಬರುತ್ತೋ ಅದೆಲ್ಲ ಉಪಮ ಅಲಂಕಾರ ಆಗಿರುತ್ತೆ. ಸೊ ಆನ್ಸರ್ ಆಪ್ಷನ್ ಮೂರು ಉಪಮ ಅಲಂಕಾರ ಆಗಿರುತ್ತೆ. ಸೊ ಇಲ್ಲಿ ಉಪಮೇಯ ಬರುತ್ತೆ, ಉಪಮಾನ ಬರುತ್ತೆ, ಸಾಧಾರಣ ಧರ್ಮ, ಸ ಉಪಮವಾಚಕ. ಸೊ ಇದನ್ನೆಲ್ಲ ನೋಡ್ತಾ ಹೋಗ್ತೀವಿ ಉಪಮ ಅಲಂಕಾರದಲ್ಲಿ. ಸೊ ಇಲ್ಲ ನೋಡ್ತಾ ಹೋದ ಸ್ನೇಹಿತರೆ, ಈಗ ನೀಚರಿಗೆ ಮಾಡಿದ ಉಪಕಾರ ಅಂತ ಕೊಟ್ಟಿದ್ದಾರಲ್ಲ, ಸೊ ಇದನ್ನು ನಾವು ಉಪಮೇಯ ಅಂತ ಹೇಳ್ತೀವಿ. ಇದು ಉಪಮೇಯ. ಆ್ಯಂಡ್ ನೆಕ್ಸ್ಟು ಹಾವು ಅಂತಕ್ಕಂಥದ್ದು ಏನಿದೆಯೋ ಹಾವಿಗೆ ಹಾಲೆರೆದಂತೆ ಹಾವು ಅಂತಕ್ಕಂಥದ್ದು ಇಲ್ಲಿ ಬಂದರೆ ಉಪಮಾನ ಬರುತ್ತೆ, ಉಪಮಾನ. ಆ್ಯಂಡ್ ಅಂತೆ ಅಂತಕ್ಕಂಥದ್ದು ಮಾಮೂಲಿ ಸಾಧಾರಣ ಈ ಒಂದು ಉಪಮವಾಚಕಕ್ಕೆ ಬರುತ್ತೆ. ಆ್ಯಂಡ್ ಇಲ್ಲಿ ನಾವು ನೋಡ್ತಾ ಹೋದರೆ ಅಪಕಾರ ಇಲ್ಲಿ ಇದು ಕೊಟ್ಟಿಲ್ಲ ಸ್ನೇಹಿತರೆ, ಏನಂದರೆ ಉಪಮ ವಾ ಸಾಧಾರಣ ಧರ್ಮ ಅಂತ ಏನು ಹೇಳ್ತೀವೋ ಸೊ ಅದನ್ನು ಕೊಟ್ಟಿಲ್ಲ. ಸೊ ಅದು ಅಪಾಯ ಅಥವಾ ಇದನ್ನು ನಾವೇ ಗೆಸ್ ಮಾಡ್ಕೊಳ್ಬೇಕಾಗುತ್ತೆ. ಬಟ್ ಇಲ್ಲಿ ಆನ್ಸರ್ ಬಂದು ಆಪ್ಷನ್ ಮೂರು ಉಪಮ ಅಲಂಕಾರ ಅಂತೆ ಅಂತ ಬಂದಿರೋದ್ರಿಂದ ಉಪಮ ಅಲಂಕಾರ ಬರುತ್ತೆ. ಆ್ಯಂಡ್ ನೆಕ್ಸ್ಟು ಷಟ್ಪದಿ ಬ್ರಹ್ಮ ಅಭಿಧಾನವನ್ನು ಹೊಂದಿರುವ ಕವಿ ಯಾರು? ಜನ್ನ, ರಾಘವಾಂಕ, ಕುಮಾರವ್ಯಾಸ, ಲಕ್ಷ್ಮೀಶ. ಜನ್ನ ನಾವು ನೋಡ್ತಾ ಹೋದರೆ ಸ್ನೇಹಿತರೆ, ಜನ್ನನಿಗೆ ಇರ್ತಕ್ಕಂಥ ಒಂದು ಬಿರುದು ಅಂತ ಹೇಳಿದ್ರೆ ಕವಿ ಚಕ್ರವರ್ತಿ ಅಂತ ಹೇಳ್ತೀವಿ, ಕವಿ ಚಕ್ರವರ್ತಿ. ಆ್ಯಂಡ್ ನೆಕ್ಸ್ಟು ರಾಘವಾಂಕ ಬಂದು ಷಟ್ಪದಿಯ ಬ್ರಹ್ಮ ಅಂತ ಹೇಳ್ತೀವಿ ರಾಘವಾಂಕನನ್ನು. ಆ್ಯಂಡ್ ಅದರ ಜೊತೆಗೆ ಉಭಯ ಕವಿ ಕಮಲ ರವಿ ಅಂತಲೂ ಸಹ ಹೇಳ್ತೀವಿ, ಉಭಯ ಕವಿ ಕಮಲ ರವಿ. ಆ್ಯಂಡ್ ನೆಕ್ಸ್ಟು ಕುಮಾರವ್ಯಾಸ ಗದುಗಿನ ನಾರಾಯಣಪ್ಪ ಅಂತ ಹೇಳ್ತೀವಿ. ಸೊ ಇವರಿಗೆ ಇರ್ತಕ್ಕಂಥ ಬಿರುದು ಅಂತ ಹೇಳಿದ್ರೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಆ್ಯಂಡ್ ನೆಕ್ಸ್ಟು ಲಕ್ಷ್ಮೀಶ, ಎಸ್ ಲಕ್ಷ್ಮೀಶ ಉಪಮಲೋಲ ಅಂತ ಹೇಳ್ತೀವಿ, ಉಪಮ ಲೋಲ ಅಥವಾ ನಾದಲೋಲ ಎರಡು ಸಹ ಬರುತ್ತೆ, ಉಪಮಲೋಲ ಮತ್ತು ನಾದಲೋಲ ಇವೆರಡು ಸಹ ಲಕ್ಷ್ಮೀಶನಿಗೆ ಇರ್ತಕ್ಕಂಥ ಬಿರುದುಗಳು. ಇಲ್ಲಿ ಆನ್ಸರ್ ಯಾವುದು? ಷಟ್ಪದಿಯ ಬ್ರಹ್ಮ ಅಂತ ಹೇಳಿದ್ರೆ ಆಪ್ಷನ್ ಎರಡು ರಾಘವಾಂಕ ಆಗಿರ್ತಾನೆ. ಆ್ಯಂಡ್ ನೆಕ್ಸ್ಟು ತಾಳಿದವನು ಬಾಳಿಯನು ಈ ಗಾದೆಯು ಇದರ ಮಹತ್ವವನ್ನು ತಿಳಿಸುತ್ತದೆ. ವಿದ್ಯೆ, ಶ್ರಮ, ಸಮಯದ ತಾಳ್ಮೆಯ. ತಾಳಿದವನು, ತಾಳಿ ಮೀನ್ಸ್ ಅಲ್ಲಿ ತಾಳ್ಮೆ ಬರ್ತಕ್ಕಂಥದ್ದಾಗಿರುತ್ತೆ. ಸೊ ಆನ್ಸರ್ ಆಪ್ಷನ್ ನಾಲ್ಕು ತಾಳ್ಮೆ, ತಾಳ್ಮೆಯ ಒಂದು ಮಹತ್ವವನ್ನು ತಿಳಿಸ್ತಕ್ಕಂಥದ್ದು ತಾಳಿದವನು ಬಾಳಿಯನು ಒಂದು ಗಾದೆ ಆಗಿರುತ್ತೆ. ಓಕೆ ಸ್ನೇಹಿತರೆ, ಸೊ ಇದು ಬಂದು Kannada G P S T R ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆ ಆಗಿತ್ತು. ಸೊ ನೆಕ್ಸ್ಟ್ ಒಂದು ಕ್ಲಾಸಲ್ಲಿ ನೆಕ್ಸ್ಟ್ ಒಂದೊಂದು ಇದನ್ನು ನೋಡ್ತಾ ಹೋಗೋಣ. ಇಂಗ್ಲೀಷು, ಸೈಕಾಲಜಿ ಬರುತ್ತೆ, ಮತ್ತು ಜನರಲ್ ಸಾಮಾನ್ಯ ಜ್ಞಾನ ಬರುತ್ತೆ. ಸೊ ಎಲ್ಲ ನೋಡ್ತಾ ಹೋಗೋಣ. ಸೊ ಇಲ್ಲಿಗೆ ಈ ಒಂದು ವಿಡಿಯೋ ಎಂಡ್. ಸೊ ಇಷ್ಟು ಇಪ್ಪತ್ತ ಐದು ಟೋಟಲಾಗಿ ಇಪ್ಪತ್ತೈದು ಕ್ವಶನು ಕನ್ನಡ.